ನಮಸ್ಕಾರ ವೀಕ್ಷಕರೇ, ನಮ್ಮ jyothishya Sankalpa ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ಯಾರೆಲ್ಲ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಲ್ವ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಈ ವಾರದ ಮೇಷರಾಶಿ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಪ್ರೀತಿ ಮತ್ತು ಪ್ರಣಯವನ್ನು ಕಾಣ್ತೀರಾ, ಆದರೆ ಈ ಸಮಯದಲ್ಲಿ ನಿಮಗೆ ನಿಮ್ಮ ಸಂಗಾತಿಯನ್ನು ಮತ್ತು ನಿಮ್ಮ ಪುರುಷನನ್ನು ಸಂತೋಷಪಡಿಸುವಂಥದ್ದು ಪ್ರಾಮುಖ್ಯ ತುಂಬ ಆಗುತ್ತೆ. ಯಾಕಂತ ಹೇಳಿದರೆ, ನೀವು ಈ ರೀತಿ ಮಾಡದೇ ಇದ್ದರೆ ನಿಮಗೆ ಇದರಿಂದ ತುಂಬ ಅಡೆತಡೆಗಳು ಕಾಣ್ತವೆ ಈ ಒಂದು ವಾರ. ಅವರು ನೋವನ್ನು ಹಂಚಿಕೊಳ್ಳುವುದು, ಅವರ ಜೊತೆ ಮಾತುಕತೆ ಸಮಾಧಾನದಿಂದ ಮಾಡಿಕೊಳ್ಳುವಂಥದ್ದು ಮಾಡಿದಾಗ ಯಾವುದೇ ರೀತಿ ನಿಮಗೆ ಇದರಲ್ಲಿ ತೊಂದರೆಗಳು ಉಂಟಾಗಲ್ಲ ವೀಕ್ಷಕರೇ. ತಾವು ಈ ರೀತಿ ಮಾಡುವುದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಎಲ್ಲ ರೀತಿಯ ಒತ್ತಡವು ನಿವಾರಣೆ ಆಗುತ್ತದೆ. ಇದರ ನಂತರ ತಾವು ವೀಕ್ಷಕರೇ, ನಿಮ್ಮ ಸ್ತ್ರೀಯ ಜೊತೆ ಆಗಿರುವಂಥದ್ದು, ನಿಮ್ಮ ಪುರುಷನ ಜೊತೆ ಆಗಿರುವಂಥದ್ದು, ತಾವು ಎಲ್ಲಿಗಾದರೂ ಪ್ರಯಾಣವನ್ನು ಮಾಡಲಿಕ್ಕೆ ಯೋಚನೆ ಮಾಡಿದ್ದ ನಿಜವಾದರೆ ಖಂಡಿತವಾಗ್ಲೂ ಧಾರಾಳವಾಗಲೂ ಕೂಡ ತಾವು ಪ್ರಯಾಣವಾಗಿ ಮಾಡ್ಬೋದು. ಪ್ರಯಾಣ ಮಾಡುವುದರಿಂದ ಇನ್ನೂ ಹೆಚ್ಚು ಪ್ರೀತಿ ಹುಟ್ಟುತ್ತೆ ಹೊರತು ನಿಮ್ಮ ಮೇಲೆ ಇರುವಂಥ ಪ್ರೀತಿ ಯಾವುದೇ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ ವೀಕ್ಷಕರೇ. ನೆಮ್ಮದಿಯಿಂದ ತಾವು ಪ್ರಯಾಣವನ್ನು ಮಾಡ್ಬೋದು. ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಇದರಲ್ಲಿ ತಾವು ಪ್ರಯಾಣ ಮಾಡುವಾಗ ಯಾವುದೇ ಕಾರಣಕ್ಕೂ ಅವರ ಮೇಲೆ ಸಿಟ್ಟಾಗುವಂಥದ್ದು, ಅವರ ಮೇಲೆ ರೇಗಾಡುವಂಥದ್ದು ದಯವಿಟ್ಟು ಮಾಡುವುದರಿಂದ ಯಾವುದೇ ಕಾರಣಕ್ಕೂ ಸರಿ ಹೋಗಲ್ಲ. ನಿಮ್ಮ ಸ್ತ್ರೀ ಅಥವಾ ಪುರುಷನ ಜೊತೆ ಯಾವ ರೀತಿ ಇರಬೇಕಂತ ಹೇಳಿದರೆ ವೀಕ್ಷಕರೇ, ಅವರ ಜೊತೆ ಜಗಳವಾಡಿದ್ದರೆ, ಅವರ ಜೊತೆ ತಾವು ಮಾತನ್ನು ಬಿಟ್ಟಿದ್ದರೆ, ಅವರ ಜೊತೆ ತಮ್ಮ ಮನಸ್ತಾಪಗಳು ಉಂಟಾಗಿದ್ದರೆ ವೀಕ್ಷಕರೇ, ಅದನ್ನು ದಯವಿಟ್ಟು ಬೇಗ ಬಗೆಹರಿಸಿಕೊಳ್ಳುವುದು ತುಂಬ ಒಳ್ಳೆಯದು ವೀಕ್ಷಕರೇ. ಯಾಕಂತ ಹೇಳಿದರೆ, ತಾವು ಎಷ್ಟು ಅಹಂಕಾರವನ್ನು ಬಿಟ್ಟು ಎಷ್ಟು ಅವರ ಜೊತೆ ತಾವು ಮಾತುಕತೆ ಮಾಡ್ತೀರಲ್ವ, ಅಷ್ಟು ನಿಮಗೆ ಒಳ್ಳೆಯದು ವೀಕ್ಷಕರೇ. ಈ ಒಂದು ವಾರ ವೀಕ್ಷಕರೇ, ಈ ಒಂದು ವಾರ ಮೇಷರಾಶಿಯವರು ಯಾವ ರೀತಿ ಇರಬೇಕಂತ ಹೇಳಿದರೆ, ತಮ್ಮ ಒಂದು ಅಹಂಕಾರವನ್ನು ಬಿಟ್ಟು ಪ್ರೀತಿಯಲ್ಲಿ ಆಗಿರುವಂಥ ಸಮಸ್ಯೆಗಳನ್ನು ಬೇಗ ಪರಿಹಾರ ಮಾಡಿಕೊಂಡರೆ ಖಂಡಿತವಾಗಲೂ ಅವರ ಒಂದು ಪ್ರೀತಿ ಗಟ್ಟಿಯಾಗಿ ಉಳಿಯುತ್ತೆ ವೀಕ್ಷಕರೇ. ಇಷ್ಟೇ ವೀಕ್ಷಕರೇ, ನಮ್ಮ ಚಾನಲ್ ಏನಾದರೂ ನಿಮಗೆ ಇಷ್ಟವಾದರೆ, ನಾವು ಮಾಡುವಂಥ ವೀಡಿಯೋಸು ನಿಮಗೆ ಇಷ್ಟವಾದರೆ ದಯವಿಟ್ಟು ನಿಮ್ಮ ಒಂದು ಸಪೋರ್ಟ್ ಕೊಡಿ ವೀಕ್ಷಕರೇ. ನಮ್ಮ jyothishya Sankalpa ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ವೀಕ್ಷಕರೇ. ಮುಂದಿನ ವಿಡಿಯೋಗೆ ನಾವು ಸಿಗೋಣ.